ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuram ಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane vidyarti chatuvatike pustak ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶೀರ್ಷಿಕೆ ಆರರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಒಂಬತ್ತನೇ ತರಗತಿಯವರಿಗಾಗಿ ಕನ್ನಡ, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನ ಈ ನಾಲ್ಕು ವಿಷಯಗಳಲ್ಲಿ ಉತ್ತರಗಳಿದಾವೆ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ದಯಮಾಡಿ ಅವುಗಳಿಗೆ ತಾವೆಲ್ಲರೂ ಕೂಡ ಎಸ್ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಶೀರ್ಷಿಕೆ ಆರು, ಸರ್ಕಾರ ಮತ್ತು ಆಡಳಿತ ಚಟುವಟಿಕೆಗಳು. ಮೊದಲ ಪ್ರಶ್ನೆ, ಒಂದು ದೇಶಕ್ಕೆ ಸರ್ಕಾರದ ಅಗತ್ಯತೆಯನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಅಲ್ಲಿ ಫಸ್ಟ್ ಪಾಯಿಂಟ್ ಬರಿಬೇಕು, ಆಡಳಿತದ ನಿರ್ವಹಣೆ. ಎರಡನೇದು ಜನರ ಕಲ್ಯಾಣ, ಮೂರನೇದು ಆರ್ಥಿಕ ಅಭಿವೃದ್ಧಿ ಅಂತಕ್ಕಂಥ ಈ ಮೂರು ಪಾಯಿಂಟ್ಸ್ಗಳನ್ನ ತಾವೇನ್ ಮಾಡ್ಬೇಕಾಗ್ತದಪ್ಪ ಅಂತಂದ್ರ ಬರಿಬೇಕಾಗ್ತದ. ಇನ್ನು ಎರಡನೇ ಪ್ರಶ್ನೆ, ಅಧ್ಯಕ್ಷೀಯ ಹಾಗೂ ಸಂಸದೀಯ ಮಾದರಿ ಸರ್ಕಾರಗಳ ನಡುವಿನ ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನ ಅಧ್ಯಕ್ಷೀಯ ಮಾದರಿ ಸರ್ಕಾರ ಯಾವುದು, ಸಂಸದೀಯ ಮಾದರಿಯ ಸರ್ಕಾರ ಯಾವುದು ಅಂತ ಲಕ್ಷಣಗಳನ್ನ ಎಸ್ ವಿಂಗಡಿಸಿ ಬರಿಬೇಕಿತ್ತು. ಇಲ್ಲಿ ಅಧ್ಯಕ್ಷರ ಮಾದರಿಯಲ್ಲಿ ಮೂರು ಬರ್ತದೆ: ಅಧಿಕಾರದ ಪ್ರತ್ಯೇಕತೆ, ಅಧ್ಯಕ್ಷರು ನೇರವಾಗಿ ಪ್ರಜೆಗಳಿಂದ ಆಯ್ಕೆ, ನಾಮ ಮಾತ್ರ ಮತ್ತು ನೈಜ ಕಾರ್ಯಾಂಗ. ಬಟ್ ಸಂಸದೀಯ ಮಾದರಿಯ ಸರ್ಕಾರದಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕ ಪ್ರಧಾನಮಂತ್ರಿ ಆಗ್ತಾರೆ. ಶಾಸಕಾಂಗ ಮತ್ತು ಕಾರ್ಯಾಂಗ ಸಾಮರಸ್ಯವಾಗಿ ಕೆಲಸ ಮಾಡ್ತವೆ. ಕಾರ್ಯಾಂಗ ಈ ಶಾಸಕಾಂಗಕ್ಕೆ ಜವಾಬ್ದಾರಿಯನ್ನು ಹೊಂದಿರ್ತದೆ ಅನ್ನೋದನ್ನ ಬರೀರಿ. ಇನ್ನು ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ ಕೇಳಿದ್ದಾರೆ. ಈ ಕಡೆ ಕೇಂದ್ರ ಸರ್ಕಾರ, ಈ ಕಡೆ ರಾಜ್ಯ ಸರ್ಕಾರ ಇದೆ. ಕೇಂದ್ರ ಸರ್ಕಾರದ ಮೇಲ್ಮನೆಯನ್ನ ರಾಜ್ಯಸಭೆ ಅಂತೀವಿ. ಸದಸ್ಯರ ಸಂಖ್ಯೆ ಎರಡು ನೂರ ಐವತ್ತೆರಡು, ಅಧಿಕಾರಾವಧಿ ಬಂದ್ಬಿಟ್ಟು ಆರು ವರ್ಷ. ಇನ್ನು ಮೇಲ್ಮನೆ ಅಧ್ಯಕ್ಷರು ಜಗದೀಪ್ ಧನ್ಕರ್ ಇದ್ದಾರೆ. ಕೆಳಮನೆ ಹೆಸರನ್ನ ಲೋಕಸಭೆ ಅಂತೀವಿ. ಅದರ ಸದಸ್ಯರ ಸಂಖ್ಯೆ ಐದು ನೂರ ಐವತ್ತೆರಡು, ಅಧಿಕಾರಾವಧಿ ಐದು ವರ್ಷ. ಲೋಕಸಭಾ ಸ್ಪೀಕರ್ ಅಂತ ಬರ್ತಾರೆ, ಅವರು ಓಂ ಬಿರ್ಲಾ ಅಂತ ಇದ್ದಾರೆ. ಪ್ರಸ್ತುತ ರಾಷ್ಟ್ರಪತಿಗಳು ಶ್ರೀಮತಿ ದ್ರೌಪದಿ ಮುರ್ಮು ಅವರಿದ್ದಾರೆ. ನ ಪ್ರಧಾನಮಂತ್ರಿ ಅವರು ಶ್ರೀ ನರೇಂದ್ರ ಮೋದಿ ಅವರು ಇದ್ದಾರೆ. ಇದು ಕೇಂದ್ರ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಇತ್ತು. ಇನ್ನು ರಾಜ್ಯ ಸರ್ಕಾರಕ್ಕೆ ನೋಡೋದಾದ್ರೆ ಮೇಲ್ಮನೆಯನ್ನ ವಿಧಾನ ಪರಿಷತ್ ಅಂತೀವಿ. ಸದಸ್ಯರ ಸಂಖ್ಯೆ ಎಪ್ಪತ್ತೈದು, ಅಧಿಕಾರಾವಧಿ ಆರು ವರ್ಷ. ಪ್ರಸ್ತುತ ಮೇಲ್ಮನೆ ಅಧ್ಯಕ್ಷರು ಶ್ರೀ ಬಸವರಾಜ ಹೊರಟ್ಟಿ. ಕೆಳಮನೆಯನ್ನ ವಿಧಾನಸಭೆ ಅಂತೀವಿ. ಸದಸ್ಯರ ಸಂಖ್ಯೆ ಎರಡು ನೂರ ಇಪ್ಪತ್ತ ನಾಲ್ಕು, ಅಧಿಕಾರಾವಧಿ ನೋಡೋದಾದ್ರೆ ಐದು ವರ್ಷ. ಪ್ರಸ್ತುತ ಎಸ್ ವಿಧಾನಸಭೆಯ ಸಭಾಧ್ಯಕ್ಷರು ಅಥವಾ ಸ್ಪೀಕರ್ ಅಂತ ಕರಿತೀವಿ. ವಿಧಾನಸಭೆಯ ಸ್ಪೀಕರ್ ಯು ಟಿ ಖಾದರ್ ಇದ್ದಾರೆ. ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋಟ್ ಅವರಿದ್ದಾರೆ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಇದ್ದಾರೆ. ಇನ್ನು ಪ್ರಶ್ನೆ ನಾಲ್ಕರಲ್ಲಿ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ಸಂಬಂಧಿಸಿದ ಹೇಳಿಕೆ ಕೊಟ್ಟಿದ್ದಾರೆ. ಸರಿ ಇದ್ರೆ ಸರಿ, ತಪ್ಪಂದ್ರೆ ತಪ್ಪು ಅಂತ ಗುರುತಿಸಬೇಕು. ಪ್ರಧಾನಮಂತ್ರಿಯವರು ರಾಷ್ಟ್ರಪತಿಗಳನ್ನ ನೇಮಿಸ್ತಾರೆ, ಸರಿ ಇದೆ. ರಾಜ್ಯಪಾಲರು ಸಂಸತ್ತಿನ ಅಧಿವೇಶನ ಕರೀತಾರೆ, ತಪ್ಪಿದೆ. ರಾಷ್ಟ್ರಪತಿಗಳು ಸಮಸ್ತ ಸೇನಾಪಡೆಗಳ ಮಹಾದಂಡ ನಾಯಕ, ಸರಿ ಇದೆ. ನ್ಯಾಯಾಲಯಗಳು ಅಪರಾಧಿಗಳಿಗೆ ನೀಡಿದ ಶಿಕ್ಷೆ ಕಡಿಮೆ ಮಾಡುವ ಅಧಿಕಾರ ರಾಷ್ಟ್ರಪತಿ ಹೊಂದಿದ್ದಾರೆ, ಸರಿ ಇದೆ.
ರಾಜ್ಯಪಾಲರು ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ನೇಮಿಸ್ತಾರೆ, ಇದು ಕೂಡ ಸರಿ ಇದೆ. ಇನ್ನು ಪ್ರಸ್ತುತ ನಿಮ್ಮ ಕ್ಷೇತ್ರದ ಲೋಕಸಭೆ ಮತ್ತು ವಿಧಾನಸಭೆ ವಿಧಾನ ಪರಿಷತ್ನ ಪ್ರತಿನಿಧಿಗಳ ಹೆಸರನ್ನು ಬರೀಬೇಕು. ಲೋಕಸಭಾ ಸದಸ್ಯರು ವಿಜಯಪುರದ ರಮೇಶ್ ಜಿಗಜಿಣಗಿ ಅವರಿದ್ದಾರೆ, ವಿಧಾನಸಭಾ ಸದಸ್ಯರು ಬಸನಗೌಡ ಆರ್ ಯತ್ನಾಳ್ ಅವರಿದ್ದಾರೆ. ಸೊ ವಿಧಾನ ಪರಿಷತ್ ಸದಸ್ಯರಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನು, ಅದು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಿರ್ಬೋದು, ಶಿಕ್ಷಕರ ಮತಕ್ಷೇತ್ರ ಆಗಿರ್ಬೋದು ಅಥವಾ ನಾಮನಿರ್ದೇಶನ, ಅದನ್ನು ನೋಡಿ ತಾವುಗಳು ಏನು ಮಾಡಿ ಬರೀರಿ. ಇನ್ನು ಎಸ್ ಆರನೇ ಪ್ರಶ್ನೆ, ಕೆಳಗಿನವುಗಳ ಆಯ್ಕೆಗೆ ಇರಬೇಕಾದ ಅರ್ಹತೆಗಳನ್ನು ಪಟ್ಟಿ ಮಾಡಿ ಅಂತ ಕೇಳಿದರೆ ಫಸ್ಟ್ ನೋಡೋಣ ರಾಷ್ಟ್ರಪತಿಗಳ ಬಗ್ಗೆ ಇರತಕ್ಕಂಥ ಎಸ್ ಅರ್ಹತೆ ಏನು ಅಂತ. ಇಲ್ಲಿ ರಾಷ್ಟ್ರಪತಿಗಳ ಅರ್ಹತೆಗಳನ್ನು ನೋಡೋದಾದ್ರೆ ಫಸ್ಟ್ ಏನಾಗಿರ್ಬೇಕಪ್ಪ ಅಂದ್ರೆ ಭಾರತದ ಪ್ರಜೆಯಾಗಿರಬೇಕು ಅನ್ನೋದು ಒಂದೇದು. ಆಮೇಲೆ ಭಾರತದಲ್ಲಿ ಜನಿಸಿರಬೇಕೆಂಬ ನಿಯಮ ಇಲ್ಲ ಅಂತ ಹೇಳ್ತಾರೆ. ಎಷ್ಟು ಅವಧಿಗಳಿಗಾದರೂ ಅವರು ಚುನಾಯಿತರಾಗಬಹುದು. ಸೊ ಮುಖ್ಯವಾಗಿ ಅವರು ಕಾರ್ಯಾಂಗದ ಮುಖ್ಯಸ್ಥರಾದರೂ ಕೂಡ ಭಾರತ ಸರ್ಕಾರದಲ್ಲಿ ಅತಿ ಹೆಚ್ಚು ಅಧಿಕಾರವುಳ್ಳ ಸ್ಥಾನ ಪ್ರಧಾನಮಂತ್ರಿದೇ ಆಗಿರ್ತದೆ. ಐವತ್ಮೂರನೇ ಪರಿಚ್ಛೇದದಂತೆ ಸಂಸತ್ತಿಗೆ ಅಧ್ಯಕ್ಷರ ಅಧಿಕಾರವನ್ನು ಬೇರೊಂದು ಪದವಿಯಲ್ಲಿರುವ ವ್ಯಕ್ತಿಗೆ ವರ್ಗಾಯಿಸೋದುಂಟು. ಮಾನಸಿಕ ಸ್ವಾಸ್ಥ್ಯಕ್ಕೆ ಒಳಗಾಗಿರಬಾರದು, ಕ್ರಿಮಿನಲ್ ಮೊಕದ್ದಮೆ ಇರಬಾರದು, ಇದು ಕೂಡ ಏನಾಗಿರ್ತದಪ್ಪ ಅಂದ್ರೆ ಅರ್ಹತೆಗಳಲ್ಲಿ ಬರ್ತದೆ. ಇನ್ನು ಎರಡನೇದು ಎರಡನೇದು ಏನಿದೆ ಅಂತಂದ್ರೆ ರಾಜ್ಯಪಾಲರ ಬಗ್ಗೆ ಇದ್ದಾವೆ. ಸೊ ರಾಜ್ಯಪಾಲರದ ನೋಡೋದಾದ್ರೆ ಎಸ್ ಅವರು ಭಾರತದ ಪ್ರಜೆಯಾಗಿರಬೇಕು, ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಯಾವುದೇ ರಾಜ್ಯ ಶಾಸಕಾಂಗ ಮತ್ತೆ ಜನರ ಸದನದ ಸದಸ್ಯರು ಆಗಿರಬಾರ್ದು, ಲಾಭದಾಯಕ ಹುದ್ದೆ ಹೊಂದಿರಬಾರ್ದು, ಸರ್ಕಾರಿ ಹುದ್ದೆಯಲ್ಲಿ ಇರಬಾರ್ದು ಅನ್ನೋದು ಅವರ ಅರ್ಹತೆಗಳು ಆಗ್ತವೆ. ಇನ್ನು ಮೂರನೇದು ಲೋಕಸಭಾ ಸದಸ್ಯರಿದ್ದಾರೆ, ಎಸ್ ಎಂ ಪಿಗಳದ್ದು, ಅವ್ರದ್ದು ಭಾರತೀಯ ಪ್ರಜೆಯಾಗಿರಬೇಕು, ಇಪ್ಪತ್ತೈದು ವರ್ಷ ವಯೋಮಿತಿ ಹೊಂದಿರಬೇಕು, ಸರ್ಕಾರದ ಯಾವುದೇ ಹುದ್ದೆಯಲ್ಲಿ ಇರಬಾರ್ದು, ಮಾನಸಿಕ ಸ್ವಾಸ್ಥ್ಯ ಕಳೆದುಕೊಂಡಿರಬಾರ್ದು, ನ್ಯಾಯಾಲಯದಿಂದ ಅಪರಾಧ ಶಿಕ್ಷೆಗೆ ಒಳಗಾಗಿರಬಾರ್ದು, ಸಂಸತ್ತು ಕಾಲ ಕಾಲಕ್ಕೆ ನಿಗದಿಪಡಿಸುವ ಅರ್ಹತೆಯನ್ನು ಹೊಂದಿರಬೇಕು. ಇನ್ನು ನಾಲ್ಕನೇದಕ್ಕೆ ಹೋಗೋಣ, ಅದಿರೋದು ರಾಜ್ಯಸಭಾ ಸದಸ್ಯರು. ಏನಿದೆ ಅಂದರೆ ಅವರು ಕೂಡ ಭಾರತದ ಪ್ರಜೆಯಾಗಿರಬೇಕು, ಮೂವತ್ತು ವರ್ಷ ವಯೋಮಿತಿ ಹೊಂದಿರಬೇಕು, ನ್ಯಾಯಾಂಗದ ಶಿಕ್ಷೆಗೆ ಒಳಗಾಗಿರಬಾರ್ದು, ಮತಿ ಭ್ರಮಣೆ ಒಳಗಾಗಿರಬಾರ್ದು, ಸಂಸತ್ತು ಆಗಿಂದಾಗೆ ನಿಗದಿಪಡಿಸುವ ಅರ್ಹತೆಯನ್ನು ರಾಜ್ಯಸಭಾ ಸದಸ್ಯರು ಪಡಿಬೇಕು. ಇನ್ನು ಲಾಸ್ಟ್ ನೋಡೋಣ ವಿಧಾನಸಭಾ ಸದಸ್ಯರದು. ಎಸ್ ಅಲ್ಲಿರ್ತಕ್ಕಂಥದ್ದು ಏನಿದೆ ಅಂತಂದ್ರೆ ಭಾರತೀಯ ನಾಗರಿಕನಾಗಿರಬೇಕು, ಇಪ್ಪತ್ತೈದು ವರ್ಷ ಪೂರೈಸಿರಬೇಕು, ಯಾವುದೇ ಮಾನಸಿಕ ಕಾಯಿಲೆಗೆ ಒಳಗಾಗಿರಬಾರ್ದು, ಕ್ರಿಮಿನಲ್ ಮೊಕದ್ದಮೆಯನ್ನು ಹೊಂದಿರಬಾರ್ದು, ಮತ್ತೆ ಎಸ್ ಏನೋ ಒಂದು ವಿಧಾನಸಭೆ ಇದೆಯಲ್ಲ ಅದು ನಿಗದಿಪಡಿಸ್ತಕ್ಕಂಥ ಎಸ್ ಕಾಲ ಕಾಲಕ್ಕೆ ನಿಗದಿಪಡಿಸ್ತಕ್ಕಂಥ ಅರ್ಹತೆಗಳನ್ನು ಸಹಿತ ಅವ್ರು ಏನು ಮಾಡಿರ್ಬೇಕು ಅಂದ್ರೆ ಪೂರೈಸಿರಬೇಕು. ಲಾಸ್ಟ್ ವಿಧಾನ ಪರಿಷತ್ ಸದಸ್ಯರು ಇದ್ದಾರೆ, ಅವ್ರದ್ದು ಸೇಮ್ ಭಾರತೀಯ ನಾಗರಿಕರಾಗಿರಬೇಕು, ಮೂವತ್ತು ವರ್ಷ ಪೂರೈಸಿರಬೇಕು, ಯಾವುದೇ ಮಾನಸಿಕ ಕಾಯಿಲೆಯಿಂದ ಒಳಗಾಗಿರಬಾರ್ದು, ಕ್ರಿಮಿನಲ್ ಮೊಕದ್ದಮೆ ಇರಬಾರ್ದು. ಆಮೇಲೆ ಇವರು ಕೂಡ ಏನೋ ಒಂದು ವಿಧಾನಸಭೆ ಇದೆಯಲ್ಲ ಅದು ನಿಗದಿಪಡಿಸ್ತಕ್ಕಂಥ ವಿಧಾನ ಪರಿಷತ್ನ ಆಗಿಂದಾಗ ನಿಯಮಗಳಿಗೆ ಅವ್ರು ಏನಾಗಿರ್ತಾರೆ, ಬದ್ಧರಾಗಿರ್ತಾರೆ ಅಂತಕ್ಕಂಥದ್ದು ಇತ್ತು. ಇಷ್ಟಿತ್ತು ಒಂಬತ್ತನೇ ತರಗತಿಯ ಎಸ್ ಶೀರ್ಷಿಕೆ ಆರರ ಒಂದು ಸಮಾಜ ವಿಜ್ಞಾನದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ. ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಸಹಿತ ಅವಶ್ಯವಾಗಿ ಒತ್ತಿ ಅಂತ ಹೇಳ್ತಾ, ಸೊ ನಾನು ಸಿಗ್ತೀನಿ ಮತ್ತೆ ಹೊಸ ವಿಡಿಯೋದಲ್ಲಿ. ಅಂಟಿಲ್.